ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಾಯವೀಯ ಸಂಹಿತೆಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ಬಾಲಕ ಉಪಮನ್ಯುವು ಹಾಲಿಗಾಗಿ ದುಃಖಿತನಾದುದನ್ನು ಕಂಡು ತಾಯಿಯು ಅವನಿಗೆ ಶಿವನ ಆರಾಧನೆಗಾಗಿ ಪ್ರೇರೇಪಿಸುವುದು. ಆ ಕಾರಣದಿಂದಾಗಿ ಉಪಮನ್ಯುವು ನಡೆಸುವ ತೀವ್ರ ತಪಸ್ಸಿನ ವಿಚಾರವನ್ನು ಇಲ್ಲಿ ತಿಳಿಯಲಿದ್ದೇವೆ. ಋಷಿಗಳು ಕೇಳುತ್ತಾರೆ, ಪ್ರಭು, ಧೌಮ್ಯನ ಅಣ್ಣ ಉಪಮನ್ಯುವು ಸಣ್ಣ ಬಾಲಕನಾಗಿದ್ದಾಗ ಅವನು ಹಾಲಿಗಾಗಿ ತಪಸ್ಸು ಮಾಡಿದ್ದನಂತೆ. ಭಗವಾನ್ ಶಿವನು ಪ್ರಸನ್ನನಾಗಿ ಅವನಿಗೆ ಕ್ಷೀರಸಾಗರವನ್ನೇ ಕರುಣಿಸಿದ್ದನಂತೆ. ಆದರೆ ಶೈಶವಾವಸ್ಥೆಯಲ್ಲಿಯೇ ಅವನಿಗೆ ಶಿವಶಾಸ್ತ್ರದ ಪ್ರವಚನದ ಶಕ್ತಿಯು ಹೇಗೆ ಪ್ರಾಪ್ತವಾಗಿತ್ತು? ಅಥವಾ ಅವನು ಶಿವನ ಸ್ವರೂಪವನ್ನು ತಿಳಿದು ತಪಸ್ಸಿನಲ್ಲಿ ಹೇಗೆ ನಿರತನಾದನು? ತಪಶ್ಚರಣದ ಮೊದಲು ಅವನಿಗೆ ರುದ್ರಾಗ್ನಿಯ ಉತ್ತಮ ವೀರ್ಯವಾದ ಭಸ್ಮದ ವಿಜ್ಞಾನದ ಪ್ರಾಪ್ತಿ ಹೇಗಾಯಿತು? ಆ ಆತ್ಮರಕ್ಷಕ ಭಸ್ಮವನ್ನು ಅವನು ಹೇಗೆ ಪಡೆದುಕೊಂಡನು? ಉತ್ತರವಾಗಿ ವಾಯುದೇವರು ಹೇಳುತ್ತಾರೆ, ಮಹರ್ಷಿಗಳೇ, ಆ ತಪಸ್ಸು ಮಾಡಿದ ಉಪಮನ್ಯುವು ಸಾಧಾರಣ ಬಾಲಕನಾಗಿರಲಿಲ್ಲ. ಅವನು ಪರಮಬುದ್ಧಿವಂತ ಮುನಿವರ ವ್ಯಾಘ್ರಪಾದನ ಪುತ್ರನಾಗಿದ್ದನು. ಅವನಿಗೆ ಜನ್ಮಾಂತರದಲ್ಲಿ ಸಿದ್ಧಿಯು ಪ್ರಾಪ್ತವಾಗಿತ್ತು. ಆದರೆ ಯಾವುದೋ ಕಾರಣದಿಂದ ಅವನು ತನ್ನ ಪದದಿಂದ ಚ್ಯುತನಾದನು, ಯೋಗ ಭ್ರಷ್ಟನಾದನು. ಆದ್ದರಿಂದ ಭಾಗ್ಯವಶದಿಂದ ಹುಟ್ಟಿ ಅವನು ಮುನಿಕುಮಾರನಾದನು. ಒಮ್ಮೆ ಅವನ ಮಾವನ ಮನೆಯಲ್ಲಿ ಅವನಿಗೆ ಕುಡಿಯಲು ಸ್ವಲ್ಪ ಹಾಲು ಸಿಕ್ಕಿತು. ಅವನು ಮಾವನ ಮಗನು ತನ್ನಿಚ್ಛೆಯಂತೆ ಬಿಸಿ ಬಿಸಿ ಉತ್ತಮ ಹಾಲನ್ನು ಕುಡಿದು ಅವನ ಮುಂದೆ ನಿಂತಿದ್ದನು. ಮಾವನ ಮಗನನ್ನು ಈ ಸ್ಥಿತಿಯಲ್ಲಿ ನೋಡಿ ಆ ವ್ಯಾಘ್ರಪಾದ ಕುಮಾರ ಉಪಮನ್ಯುವಿನ ಮನಸ್ಸಿನಲ್ಲಿ ಈರ್ಷ್ಯ ಉಂಟಾಯಿತು. ಮತ್ತು ಅವನು ತನ್ನ ತಾಯಿಯ ಬಳಿಗೆ ಹೋಗಿ ಪ್ರೇಮದಿಂದ, ಅಮ್ಮ ತಪಸ್ವಿನಿಯೇ, ಮಹಾಭಾಗಳೇ, ನನಗೆ ಅತ್ಯಂತ ಸ್ವಾದಿಷ್ಟ ಬಿಸಿ ಬಿಸಿ ಹಸುವಿನ ಹಾಲನ್ನು ಕೊಡು, ನಾನು ಸ್ವಲ್ಪ ಸ್ವಲ್ಪ ಕುಡಿಯಲಾರೆ ಎಂದು ಹೇಳಿದನು. ಮಗನ ಮಾತನ್ನು ಕೇಳಿ ವ್ಯಾಘ್ರಪಾದನ ಪತ್ನಿ ತಪಸ್ವಿನಿ ತಾಯಿಯ ಮನಸ್ಸಿನಲ್ಲಿ ಆಗ ಬಹಳ ದುಃಖವಾಯಿತು. ಆಕೆಯು ಪುತ್ರನನ್ನು ಆದರದಿಂದ ಎದೆಗೊತ್ತಿಕೊಂಡು ಪ್ರೇಮದಿಂದ ಮುದ್ದಿಸುತ್ತಾ ತಮ್ಮ ನಿರ್ಧನತೆಯನ್ನು ನೆನೆದು ಅವಳು ಬಹಳ ಬಹಳ ದುಃಖಿತಳಾಗಿ ವಿಲಪಿಸತೊಡಗಿದಳು. ಮಹಾ ತೇಜಸ್ವಿ ಬಾಲಕ ಉಪಮನ್ಯುವು ಪದೇ ಪದೇ ಹಾಲನ್ನು ನೆನೆಯುತ್ತಾ ಅಳುತ್ತಾ ತಾಯಿಯಲ್ಲಿ, ಅಮ್ಮ, ಹಾಲು ಕೊಡು, ಹಾಲು ಕೊಡು ಎಂದು ಹೇಳತೊಡಗಿದನು. ಬಾಲಕನ ಆ ಹಠವನ್ನು ನೋಡಿ ಆ ತಪಸ್ವಿ ಬ್ರಾಹ್ಮಣ ಪತ್ನಿಯು ಅವನ ಹಠದ ನಿವಾರಣೆಗಾಗಿ ಒಂದು ಸುಂದರ ಉಪಾಯ ಮಾಡಿದಳು. ಆಕೆಯು ಉಂಚವೃತ್ತಿಯಿಂದ ಕೆಲವು ಬೀಜಗಳನ್ನು ಸಂಗ್ರಹಿಸಿದ್ದಳು. ಆ ಬೀಜಗಳನ್ನು ಬೀಸಿ ಆ ಹಿಟ್ಟನ್ನು ನೀರಿನಲ್ಲಿ ಕದಡಿ ಸಿಹಿ ಮಾತುಗಳಿಂದ ಬಾಲಕನನ್ನು ಸಂತೈಸಿ ಶಾಂತಗೊಳಿಸಿ, ಮಗು ಬಾರೋ ಮುದ್ದು ಎಂದು ಹೇಳಿ ಅಪ್ಪಿಕೊಂಡು ಆ ಕೃತ್ರಿಮ ಹಾಲನ್ನು ನೀಡಿದಳು. ತಾಯಿಯು ಕೊಟ್ಟ ಆ ಕೃತ್ರಿಮ ಹಾಲನ್ನು ಕುಡಿದು ಬಾಲಕನು ಅತ್ಯಂತ ವ್ಯಾಕುಲನಾಗಿ ಹೇಳುತ್ತಾನೆ, ಅಮ್ಮ, ಇದು ಹಾಲು ಅಲ್ಲ. ಆಗ ಅವಳು ಬಹಳ ದುಃಖಿತಳಾಗಿ ಮಗುವಿನ ಮಸ್ತಕವನ್ನು ಆಘ್ರಾಣಿಸಿ ಕೈಯಿಂದ ಕಮಲದಂತಿರುವ ಕಣ್ಣುಗಳನ್ನು ಒರೆಸುತ್ತಾ ಹೇಳುತ್ತಾಳೆ, ಮಗು, ನಮ್ಮ ಬಳಿ ಎಲ್ಲ ವಸ್ತುಗಳ ಅಭಾವವಿದ್ದುದರಿಂದ ದರಿದ್ರತೆಯಿಂದಾಗಿ ಭಾಗ್ಯಹೀನಳಾದ ನಾನು ಬೀಜಗಳ ಹಿಟ್ಟನ್ನು ನೀರಿನಲ್ಲಿ ಕಲಸಿ ನಿನಗೆ ಸುಳ್ಳಾದ ಹಾಲನ್ನು ಕೊಟ್ಟಿದ್ದೆ. ನೀನು ಹಾಲು ಕೊಟ್ಟಿಲ್ಲ ಎಂದು ಹೇಳಿ ಅಳುತ್ತಾ ನನ್ನನ್ನು ಪದೇ ಪದೇ ದುಃಖಿತಳನ್ನಾಗಿಸುತ್ತಿರುವೆ. ಆದರೆ ಭಗವಾನ್ ಶಿವನ ಕೃಪೆಯಿಲ್ಲದೆ ನಿನಗೆ ಹಾಲು ಸಿಗಲಾರದು. ಭಕ್ತಿಯಿಂದ ತಾಯಿ ಪಾರ್ವತಿ ಮತ್ತು ಅನುಚರರೊಂದಿಗೆ ಭಗವಾನ್ ಶಿವನ ಚರಣಾರವಿಂದಗಳಲ್ಲಿ ಎಲ್ಲವನ್ನೂ ಸಮರ್ಪಿಸಿದವನೇ ಸಮಸ್ತ ಸಂಪತ್ತನ್ನು ಪಡೆಯಬಲ್ಲನು. ಮಹಾದೇವನೇ ಧನವನ್ನು ಕೊಡುವನು. ಈಗ ನಾವು ಅವನನ್ನು ಆರಾಧಿಸಲಿಲ್ಲ. ಆ ಭಗವಂತನೇ ಸಕಾಮ ಪುರುಷರಿಗೆ ಅವರ ಇಚ್ಛಾನುಸಾರವಾದ ಫಲವನ್ನು ಕೊಡುವನು. ನಾವು ಮೊದಲು ಎಂದೂ ಧನದ ಕಾಮನೆಯಿಂದ ಭಗವಾನ್ ಶಿವನನ್ನು ಪೂಜಿಸಲಿಲ್ಲ. ಅದಕ್ಕಾಗಿ ನಾವು ದರಿದ್ರರಾದೆವು ಮತ್ತು ಇದೇ ಕಾರಣದಿಂದ ನಿನಗೆ ಹಾಲು ಸಿಗಲಿಲ್ಲ. ಮಗು, ಹಿಂದಿನ ಜನ್ಮದಲ್ಲಿ ಭಗವಾನ್ ಶಿವನ ಉದ್ದೇಶದಿಂದ ಅಥವಾ ವಿಷ್ಣುವಿಗಾಗಿ ಏನಾದರೂ ಕೊಟ್ಟಿದ್ದರೆ ಅದೇ ವರ್ತಮಾನ ಜನ್ಮದಲ್ಲಿ ದೊರೆಯುತ್ತದೆ, ಬೇರೇನೂ ಸಿಗುವುದಿಲ್ಲ. ಆಗ ಉಪಮನ್ಯುವು ಹೇಳುತ್ತಾನೆ, ಅಮ್ಮ, ತಾಯಿ ಪಾರ್ವತಿ ಸಹಿತ ಭಗವಾನ್ ಶಿವನು ವಿದ್ಯಮಾನನಾಗಿರುವಾಗ ಇಂದಿನಿಂದ ಶೋಕಿಸುವುದು ವ್ಯರ್ಥವಾಗಿದೆ. ಮಹಾಭಾಗಳೇ, ಇನ್ನು ಶೋಕವನ್ನು ಬಿಡು, ಎಲ್ಲವೂ ಮಂಗಲಮಯವೇ ಆಗುವುದು. ಅಮ್ಮ, ಇಂದು ನನ್ನ ಮಾತನ್ನು ಕೇಳು. ಮಹಾದೇವನು ಎಲ್ಲಿಯಾದರೂ ಇದ್ದರೆ ನಾನು ತಡವಾಗಿ ಅಥವಾ ಬೇಗನೆ ಅವನಿಂದ ಕ್ಷೀರಸಾಗರವನ್ನು ಕೇಳಿ ತರುವೆನು. ವಾಯುದೇವರು ಹೇಳುತ್ತಾರೆ, ಆ ಬುದ್ಧಿವಂತ ಬಾಲಕನ ಮಾತನ್ನು ಕೇಳಿ ಮನಸ್ವಿನಿ ತಾಯಿಯು ಬಹಳ ಸಂತೋಷಗೊಂಡು ಇಂತೆಂದಳು. ತಾಯಿಯು ಹೇಳುತ್ತಾಳೆ, ಮಗು, ನೀನು ಒಳ್ಳೆಯದನ್ನೇ ಯೋಚಿಸಿರುವೆ. ನಿನ್ನ ಈ ವಿಚಾರವು ನನ್ನ ಸಂತೋಷವನ್ನು ಹೆಚ್ಚಿಸುವುದಾಗಿದೆ. ಇನ್ನು ನೀನು ತಡ ಮಾಡದೆ ಸಾಂಬ ಸದಾಶಿವನ ಭಜನೆಯನ್ನು ಮಾಡು. ಇತರ ದೇವತೆಗಳನ್ನು ಬಿಟ್ಟು ತ್ರಿಕರಣ ಪೂರ್ವಕ ಭಕ್ತಿಭಾವದಿಂದ ಪಾರ್ಶ್ವದ ಗಣಗಳೊಂದಿಗೆ ಅದೇ ಸಾಂಬ ಸದಾಶಿವನನ್ನು ಭಜನೆ ಮಾಡು. ನಮಃ ಶಿವಾಯ ಈ ಮಂತ್ರವು ಆ ದೇವಾಧಿದೇವ ವರದಾಯಕ ಶಿವನ ಸಾಕ್ಷಾತ್ ವಾಚಕವೆಂದು ತಿಳಿಯಲಾಗಿದೆ.
ಪ್ರಣವ ಸಹಿತ ಇತರ 7 ಕೋಟಿ ಮಹಾಮಂತ್ರಗಳಿವೆ. ಅವೆಲ್ಲವೂ ಇದರಲ್ಲೇ ಲೀನವಾಗುತ್ತವೆ ಮತ್ತು ಇದರಿಂದಲೇ ಪ್ರಕಟವಾಗುತ್ತವೆ. ಈ ಮಂತ್ರವು ಇತರ ಎಲ್ಲ ಮಂತ್ರಗಳಿಗಿಂತಲೂ ಪ್ರಬಲವಾಗಿದೆ. ಇದೇ ಎಲ್ಲರನ್ನೂ ರಕ್ಷಿಸಲು ಸಮರ್ಥವಾಗಿದೆ. ಆದ್ದರಿಂದ ಬೇರೆಯದನ್ನು ಇಚ್ಛಿಸಬಾರದು. ಅದಕ್ಕಾಗಿ ನೀನು ಬೇರೆ ಮಂತ್ರಗಳನ್ನು ತ್ಯಜಿಸಿ ಕೇವಲ ಪಂಚಾಕ್ಷರ ಮಂತ್ರದಲ್ಲೇ ತೊಡಗು. ಈ ಮಂತ್ರವು ಜಿಹ್ವೆಗೆ ಬರುತ್ತಲೇ ಇಲ್ಲಿ ಯಾವುದು ದುರ್ಲಭವಾಗಿ ಉಳಿಯುವುದಿಲ್ಲ. ಈ ಉತ್ತಮ ಭಸ್ಮವನ್ನು ನಾನು ನಿನ್ನ ತಂದೆಯವರಿಂದಲೇ ಪಡೆದಿರುವೆನು. ಇದು ವಿರಜಾ ಹೋಮದ ಅಗ್ನಿಯಿಂದ ಸಿದ್ಧವಾಗಿರುವುದು. ಆದ್ದರಿಂದ ಅತಿ ದೊಡ್ಡ ಆಪತ್ತುಗಳನ್ನು ನಿವಾರಿಸುವುದಾಗಿದೆ. ನಾನು ನಿನಗೆ ಹೇಳಿದ ಪಂಚಾಕ್ಷರ ಮಂತ್ರವನ್ನು ನನ್ನ ಆಜ್ಞೆಯಂತೆ ಗ್ರಹಣ ಮಾಡು. ಇದರ ಜಪದಿಂದಲೇ ಶೀಘ್ರವಾಗಿ ನಿನ್ನ ರಕ್ಷಣೆಯಾಗುವುದು. ವಾಯುದೇವರು ಹೇಳುತ್ತಾರೆ, ಹೀಗೆ ಅಪ್ಪಣೆ ಮಾಡಿ ನಿನಗೆ ಕಲ್ಯಾಣವಾಗಲಿ ಎಂದು ಹೇಳಿ ಆ ತಾಯಿಯು ಮಗನನ್ನು ಬೀಳ್ಕೊಟ್ಟಳು. ಮುನಿ ಉಪಮನ್ಯುವು ಆ ಆಜ್ಞೆಯನ್ನು ಶಿರಸ ವಹಿಸಿ ಆಕೆಯ ಚರಣಗಳಲ್ಲಿ ವಂದಿಸಿಕೊಂಡು ತಪಸ್ಸಿಗಾಗಿ ಹೊರಟನು. ಆಗ ತಾಯಿಯು, ಎಲ್ಲ ದೇವತೆಗಳು ನಿನಗೆ ಮಂಗಳವನ್ನು ಮಾಡಲಿ ಎಂದು ಆಶೀರ್ವದಿಸಿದಳು. ತಾಯಿಯ ಅಪ್ಪಣೆಯನ್ನು ಪಡೆದು ಆ ಬಾಲಕನು ದುಷ್ಕರವಾದ ತಪಸ್ಸನ್ನು ಪ್ರಾರಂಭಿಸಿದನು. ಹಿಮಾಲಯ ಪರ್ವತದ ಒಂದು ಶಿಖರಕ್ಕೆ ಹೋಗಿ ಉಪಮನ್ಯುವು ಏಕಾಗ್ರಚಿತ್ತನಾಗಿ ಕೇವಲ ಗಾಳಿಯನ್ನು ಕುಡಿದು ಇರತೊಡಗಿದನು. ಅವನು 8 ಇಟ್ಟಿಗೆಗಳಿಂದ ಒಂದು ಮಂದಿರವನ್ನು ನಿರ್ಮಿಸಿ ಅದರಲ್ಲಿ ಮೃತ್ತಿಕೆಯ ಶಿವಲಿಂಗವನ್ನು ಸ್ಥಾಪಿಸಿದನು. ಅದರಲ್ಲಿ ಮಾತಾ ಪಾರ್ವತಿ ಹಾಗೂ ಗಣಗಳ ಸಹಿತ ಅವಿನಾಶಿ ಮಹಾದೇವನನ್ನು ಆವಾಹಿಸಿ ಭಕ್ತಿ ಭಾವದಿಂದ ಪಂಚಾಕ್ಷರ ಮಂತ್ರದಿಂದಲೇ ಕಾಡಿನ ಪತ್ರ ಪುಷ್ಪಗಳಿಂದ ಶಿವನ ಪೂಜೆಯನ್ನು ಮಾಡುತ್ತಾ ದೀರ್ಘಕಾಲದವರೆಗೆ ಉತ್ತಮ ತಪಸ್ಸಿನಲ್ಲಿ ತೊಡಗಿದನು. ಆ ಒಬ್ಬಂಟಿಗನಾದ ಕೃಶಕಾಯ ದ್ವಿಜವರ ಬಾಲಕ ಉಪಮನ್ಯುವು ಶಿವನಲ್ಲಿ ಮನಸ್ಸನ್ನು ನೆಟ್ಟು ತಪಸ್ಸು ಮಾಡುತ್ತಿರುವುದನ್ನು ನೋಡಿ ಮರೀಚಿಯ ಶಾಪದಿಂದ ಪಿಶಾಚ ಭಾವವನ್ನು ಹೊಂದಿದ ಕೆಲವು ಮುನಿಗಳು ತಮ್ಮ ರಾಕ್ಷಸೀ ಸ್ವಭಾವದಿಂದ ಬಾಲಕನ ತಪಸ್ಸಿನಲ್ಲಿ ವಿಘ್ನವನ್ನೊಡ್ಡಲು ಪ್ರಾರಂಭಿಸಿದರು. ಅವರಿಂದ ಸತಾಯಿಸಲ್ಪಟ್ಟರೂ ಉಪಮನ್ಯುವು ತಪಸ್ಸಿನಿಂದ ವಿಚಲಿತನಾಗದೆ ಸದಾಕಾಲ ನಮಃಶಿವಾಯ ಮಂತ್ರದ ಆರ್ತನಾದವನ್ನು ಜೋರಾಗಿ ಮಾಡುತ್ತಾ ಇದ್ದನು. ಆ ಶಬ್ದವನ್ನು ಕೇಳುತ್ತಲೇ ಅವನ ತಪಸ್ಸಿನಲ್ಲಿ ವಿಘ್ನವನ್ನುಂಟು ಮಾಡುವ ಆ ಮುನಿಗಳು ಬಾಲಕನನ್ನು ಪೀಡಿಸದೆ ಅವನ ಸೇವೆ ಮಾಡತೊಡಗಿದರು. ಬ್ರಾಹ್ಮಣ ಬಾಲಕ ಮಹಾತ್ಮ ಉಪಮನ್ಯುವಿನ ಆ ತಪಸ್ಸಿನಿಂದ ಸಮಸ್ತ ಚರಾಚರ ಜಗತ್ತು ಪ್ರದೀಪ್ತವಾಗಿ ಸಂತಪ್ತವಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.